ನಮಸ್ಕಾರ ಸ್ನೇಹಿತರೆ, ಕನ್ನಡ ಡಿಫೆನ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾರತದ ರಕ್ಷಣಾ ಸಂಶೋಧನಾ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಈಗ ನೌಕಾಪಡೆಯ ಯಶಸ್ವಿ ಪರೀಕ್ಷೆ ನಂತರ ಟ್ರಕ್ ಮೇಲೆ ಅಳವಡಿಸಬಹುದಾದ ಲ್ಯಾಂಡ್ ಆಧಾರಿತ VL-SRSAM ವಿಸ್ತೃತ ಪರೀಕ್ಷೆಗಳಿಗೆ ಸಜ್ಜಾಗುತ್ತಿದೆ. ಇದು Vertical Launch Short Range Surface to Air Missile ಸಿಸ್ಟಮ್ನ ಭೂ ಆಧಾರಿತ ಆವೃತ್ತಿಯಾಗಿದ್ದು, ಈ ಹೊಸ ವ್ಯವಸ್ಥೆಯನ್ನು ಭಾರತೀಯ ಸೇನೆ ಮತ್ತು ವಾಯುಪಡೆಗೆ ಮೊಬೈಲ್ ವಾಯು ರಕ್ಷಣಾ ಕವಚವನ್ನು ಒದಗಿಸಲು ವಿನ್ಯಾಸಗೊಳಿಸಲಾಗಿದೆ. ಆರಂಭಿಕ ಪ್ರಯೋಗಗಳು ಎರಡು ಸಾವಿರದ ಇಪ್ಪತ್ತೈದರ ಕೊನೆಯಲ್ಲಿ ಅಥವಾ ಎರಡು ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ನಡೆಯುವ ನಿರೀಕ್ಷೆಯಿದೆ. V L cut cut V L S R S A M ವ್ಯವಸ್ಥೆಯು ದೇಶೀಯವಾಗಿ ಅಭಿವೃದ್ಧಿಪಡಿಸಿದ Astra M K one beyond visual range ಕ್ಷಿಪಣಿಯ ಆಧುನಿಕ ಆವೃತ್ತಿಯಾಗಿದ್ದು, ಮೊದಲ ನೌಕಾಪಡೆಯ ಹಳೆಯ ಬರಾಕ್ ಒಂದು ಕ್ಷಿಪಣಿಗಳ ಬದಲಿ ರೂಪವಾಗಿ ನಿರ್ಮಿತವಾಗಿದೆ. ಇದನ್ನು ಎರಡು ಸಾವಿರದ ಇಪ್ಪತ್ತೆರಡರ ಜೂನ್ನಲ್ಲಿ ಒಡಿಶಾ ಕರಾವಳಿಯಲ್ಲಿ ನಡೆದ ಸಮುದ್ರ ಪರೀಕ್ಷೆಯಲ್ಲಿ ಯಶಸ್ವಿಯಾಗಿ ಪ್ರಯೋಗಿಸಲಾಯಿತು. ಕಡಿಮೆ ಎತ್ತರದಲ್ಲಿ ವೇಗವಾಗಿ ಬರುವ ಗುರಿಗಳನ್ನು ನಿಖರವಾಗಿ ಹೊಡೆದು ಯಶಸ್ವಿಯಾಗಿ ತನ್ನ ಸಾಮರ್ಥ್ಯವನ್ನು ಸಾಬೀತುಪಡಿಸಿತು. ಈ ಯಶಸ್ಸಿನಿಂದ ಪ್ರೇರಿತಗೊಂಡು ಭಾರತೀಯ ಸೇನೆ ಮತ್ತು ವಾಯುಪಡೆ ಈ ಕ್ಷಿಪಣಿಯ ಭೂ ಆಧಾರಿತ ಆವೃತ್ತಿಗೆ ಆಗ್ರಹಿಸಿವೆ. ಇದನ್ನು ತಮ್ಮ ಆದೇಶ ಮತ್ತು ನಿಯಂತ್ರಣ ಜಾಲಗಳಿಗೆ ಸಮರಗೊಳಿಸಲು DRDO ಕಾರ್ಯನಿರ್ವಹಿಸುತ್ತಿದೆ. VLSRSAMನ ವೈಶಿಷ್ಟ್ಯಗಳು. VLSRSAMನ ರೂಪಗಳು ಅಸ್ತ್ರ ಕ್ಷಿಪಣಿಯ ಜೊತೆ ಹಂಚಿಕೊಳ್ಳುತ್ತದೆ. ನೌಕಾಪಡೆಯ ಆವೃತ್ತಿಯ ಮುನ್ನೂರ ಅರವತ್ತು ಡಿಗ್ರಿಯ ಬಬಲ್ನ ರೀತಿಯಲ್ಲಿ ಭದ್ರತಾ ವಲಯದ ರಕ್ಷಣೆಯನ್ನು ಒದಗಿಸುತ್ತದೆ. ಪ್ರತಿಯೊಂದು ಲಾಂಚರ್ನಲ್ಲಿ ಎಂಟು ಕ್ಷಿಪಣಿಗಳನ್ನು ಅಳವಡಿಸಬಹುದಾಗಿದೆ. ಆರ್ಎಫ್ ಸೀಕರ್ನ ಮೂಲಕ ಉನ್ನತ ಮಟ್ಟದಲ್ಲಿ ಗುರಿ ಪತ್ತೆ ಮಾಡುವ ಸಾಮರ್ಥ್ಯ ಹೊಂದಿದೆ. Vertical launch plus thrust vectoring system ಬಳಸಿ ಕ್ಷಿಪಣಿಯನ್ನು ನೇರವಾಗಿ ಮೇಲಕ್ಕೆ ಹಾರಿಸಿ ತಕ್ಷಣ ಗುರಿಯ ಕಡೆ ತಿರುಗಿಸಲು ಅನುಕೂಲವಾಗುತ್ತದೆ. ಈ ಸಿಸ್ಟಮ್ ಅನ್ನು eight by eight high mobility military truck ಮೇಲೆ ಅಳವಡಿಸಲಾಗುತ್ತಿದೆ. ಇದು ಮುಂದುವರಿದ ಸೇನಾ ಘಟಕಗಳು, ವಾಯುನೆಲೆಗಳು ಹಾಗೂ ರಾಷ್ಟ್ರದ ಪ್ರಾಮುಖ್ಯತೆಯ ಆಸ್ತಿಗಳಿಗೆ ತ್ವರಿತ ಭದ್ರತೆಯನ್ನು ಒದಗಿಸುತ್ತದೆ. ಇದನ್ನು C one thirty J Super Hercules ಮತ್ತು I I seventy six ವಿಮಾನಗಳಲ್ಲಿ ಸುಲಭವಾಗಿ ಸಾಗಿಸಬಹುದು. ಇದರ ಸಂಯೋಜನೆಯ ಪ್ರಮುಖ ಅಂಶಗಳು: ಭಾರತೀಯ ವಾಯುಪಡೆಯ I A C C S ಮತ್ತು ಭಾರತೀಯ ಸೇನೆಯ ಆಕಾಶ್ ತೀರ್ ಯೋಜನೆಯೊಂದಿಗೆ ಸಂಪೂರ್ಣವಾಗಿ ಜೋಡಿಸಲಾಗುತ್ತದೆ.
ಇದು ಶಾರ್ಟ್ ರೇಂಜ್ ಮತ್ತು ಮೀಡಿಯಂ ರೇಂಜ್ ಕ್ಷಿಪಣಿಗಳ ನಡುವಿನ ಈ ಪಾತ್ರದಲ್ಲಿ ಇದು ಆಕಾಶ್ ಕ್ಷಿಪಣಿಯಂತಹ ಅಲ್ಪ ಶ್ರೇಣಿಯ ವ್ಯವಸ್ಥೆಗಳು ಮತ್ತು ಮಧ್ಯಮ ಶ್ರೇಣಿಯ ವ್ಯವಸ್ಥೆಗಳ ನಡುವಿನ ನಿರ್ಣಾಯಕ ಅಂತರವನ್ನು ತುಂಬುತ್ತದೆ. ಎಸ್ ಫೋರ್ ಹಂಡ್ರೆಡ್ ಸ್ಕ್ವಾಡ್ರನ್ಗಳಂತಹ ದೊಡ್ಡ ಸ್ವತ್ತುಗಳಿಗೆ ರಕ್ಷಣಾತ್ಮಕ ರಕ್ಷಣೆಯನ್ನು ನೀಡುತ್ತದೆ. ಈ ಅಭಿವೃದ್ಧಿಯಲ್ಲಿ DRDO ಜೊತೆಗೆ ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್ ಬಿಡಿಎಲ್ ಕ್ಷಿಪಣಿಗಳ ತಯಾರಿಗಾಗಿ ಮತ್ತು ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಬಿಇಎಲ್ ರಡಾರ್ ಹಾಗೂ ನಿಯಂತ್ರಣ ವ್ಯವಸ್ಥೆಗಳಿಗಾಗಿ ಸಹಭಾಗಿಗಳಾಗಿದ್ದಾರೆ. ಇದರ ಭೂ ಆಧಾರಿತ ಘಟಕ ಹೀಗಿದೆ. ಒಂದು ಕಮಾಂಡ್ ವಾಹನ ಒಳಗೊಂಡು ನಾಲ್ಕರಿಂದ ಆರು ಲಾಂಚರ್ ಘಟಕಗಳು ಇರುತ್ತವೆ. ಜೊತೆಯಲ್ಲಿ ಕ್ಷಿಪಣಿಗಳ ಮರುಲೋಡ್ ಮಾಡುವ ಬೆಂಬಲ ವಾಹನಗಳು ಹೊಂದಿರುತ್ತವೆ. ಟ್ರಕ್ ಲಾಂಚರ್ ತಯಾರಿಯಾಗಿರುವ ಹಂತದಲ್ಲಿದೆ. ಈಗ ನಡೆಯಲಿರುವ ಪರೀಕ್ಷೆಗಳು ಯುದ್ಧಾವಸ್ಥೆಯಲ್ಲಿ ಸಮರ್ಥತೆಯನ್ನು ಮತ್ತು ಭದ್ರತಾ ಜಾಲದಲ್ಲಿ ಇದರ ಅವಶ್ಯಕತೆಯನ್ನು ಸಾಬೀತುಪಡಿಸುವತ್ತ ಮುನ್ನಡೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.